ಅಯ್ಯೋ ಅಯ್ಯೋ ಅಯ್ಯೋ, ಯಾಕಮ್ಮಿ ಇಂಥ ಮೋಸ ಮಾಡ್ಬಿಟ್ಟು ಹೊಂಟೋದೆ ನನಗೆ. ಅಯ್ಯೋ ಅಯ್ಯೋ, ನಮ್ಮ ಮನೆ ಹಾಳು ಮಾಡ್ಬಿಟ್ಟು ಹೊಂಟೋದ್ಲಲ್ಲಪ್ಪ ಮುಂಡೆ. ಅಯ್ಯೋ, ನನ್ನ ಮಾನ ಮರುದಿ ಕಳ್ದ್ಬಿಟ್ಟು ಹೋದ್ಲಲ್ಲಪ್ಪ ನನ್ನ ಚಿಂತ ಇರ್ತಿ. ಅಯ್ಯೋ, ಎಲ್ಗಮ್ಮಿ ಹೋದೆ? ಅಯ್ಯೋ ಅಯ್ಯೋ ಕಾಳಿ, ನಾನು ಬಿಟ್ಬಿಟ್ಟು ಹೋಗಕ್ಕೆ ಹೆಂಗಮ್ಮಿ ಮನ್ಸು ಬಂತು ನಿನಗೆ ನಿಮ್ಮವನ ಬಡಿಯ? ಅಯ್ಯೋ ಮುಂಡೆ, ನಾನು ಹೆಂಗ ಬಿಟ್ಬಿಟ್ಟು ಹೋದ್ಲು ಇವಳು? ನನ್ನ ಮನೆ ಹಾಳು ಮಾಡ್ಬಿಟ್ಟು ಹೋದ್ಲಲ್ಲಪ್ಪ, ನಾನು ಯಾಕೆ ಕೊಡ್ಸ್ಬಿಟ್ಲಲ್ಲಪ್ಪೋ? ನನ್ನ ಮಾನ ಮರುದಿ ಬೀದಿಲ್ಲ ರಜಾ ಬಿಟ್ಟು ಹೋದ್ಲಲ್ಲಪ್ಪ.
ಮಾವ ಅಳ್ಬಿಡಿ, ಸುಮ್ಕಿರಿ ಮಾವ, ಸುಮ್ಕಿರಿ, ಆಯ್ತು.
ಮಗ ನೋಡವ, ನನಗೆ ಗೊತ್ತು ಕಣವ, ಒಂದಲ್ಲ ಒಂದು ದಿವಸ ಈ ಕೆಲಸ ಮಾಡ್ಬಿಟ್ಟು ಹೋಯ್ತಾಳೆ ಇವಳು, ನಾನು ಬಿಟ್ಬಿಟ್ಟು ಓಡೋಯ್ತಾಳೆ ಅನ್ನೋದು ಗೊತ್ತಿತ್ತು. ಅದಕ್ಕೆ ಎಲ್ಲೋದ್ರು ಹಿಂದ್ಗುಟ್ಲೆ ಸುತ್ಕೊಂಡು ಅವಳನ್ನೇ ನಾನು ಅವಳಿಂದ್ಗಡ್ಲೆ ಇದ್ದೆ ನಾನು. ಅಯ್ಯೋ, ನನ್ನ ಕಣ್ ತಪ್ಪಿಸಿ ಓಡೋಗ್ಬಿಟ್ಟಲ್ಲವ, ಓಡೋಗ್ಬಿಟ್ಟಳಲ್ಲವ. ಅಲ್ಲ, ಬರೀ ಬಾರ್ ತೊಗೊಂಡಿಲ್ಲ ಹೊರ್ತು ತೊಡ್ಕೆ ವಿಷಯ ಮಾಡಿಕೊಂಡು ಇವಳು ನನ್ನ ಕೂಡ ಜಗಳಾಡ್ಕೊ ಹೊಂಟೋದ್ಲಲ್ಲವ. ಅಯ್ಯೋ, ಎಲ್ಲಿಗೆ ಹೋಗಿದ್ದಾಳ ಕಾಣಲ್ಲವ. ಅಯ್ಯಪ್ಪ, ಅವ್ನು ಯಾವನ್ ಕರ್ಕೊ ಓಡೋದ್ಲ ಕಾಣಲ್ಲಪ್ಪ ದೇವ್ರೇ. ಅಯ್ಯೋ, ನಾನು ಭಾಳ ಹಾಳು ಮಾಡ್ಬಿಟ್ಟು ಹೋದ್ಲಲ್ಲವ ಇವಳು. ಅಯ್ಯೋ ದೇವ್ರೇ.
ಅಯ್ಯೋ ಸುಮ್ಕಿರಿ ಮಾವ, ಧೈರ್ಯ ತಕೊಳ್ಳಿ. ಜನಗಳು ಕೇಳಿಸ್ಕೊಂಡ್ರೆ ಏನಕ್ಕಿಲ್ಲ. ಈ ವಯಸ್ಸಲ್ಲಿ ಓಡೋಗಳೆ ಅಂದ್ರೆ ನಾಚ್ಕಾಯ್ಕು ನಿಮಗೆ. ಸುಮ್ಕಿರಿ ಮಾವ, ಸುಮ್ಕಿರಿ. ಅತ್ತೆಗೆ ತಾನೇ ಬುದ್ಧಿ ಇಲ್ವಾ ಈ ವಯಸ್ಸಲ್ಲಿ ಓಡೋಗೋದು? ಥೂ, ಅದೇನು ಬುದ್ಧಿ ಕಲ್ತಿದ್ದೋ ಕಾಣೆ. ನಾನು ಈ ಥರ ಜನ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಅಲ್ಲ, ಈ ವಯಸ್ಸಲ್ಲಿ ಓಡೋದಾರ? ಥೂ, ಮಕ್ಳು ಮೊಮ್ಮಕ್ಳು ಕಂಡ್ಬಿಟ್ಟು ಈ ವಯಸ್ಸಲ್ಲಿ ಓಡೋರು ಚಂದ ಮಾವ.
ನನಗೆ ಗೊತ್ತು ಕಣವ, ಅವಳು ಯಾವತ್ತಿದ್ರು ಮಗ್ಳಿಗೆ ಮುಳ್ಳು ಅಂತ ನಂಗೆ ಗೊತ್ತು. ಭಾಳ ಹಾಕಾದೆ ಅಂಥವಳಾಗಿರೋದಕ್ಕೆ ಮದುವೆ ಆದ ಮಾರನೆಗೆ ಓಡೋದ್ಲು. ಅಯ್ಯೋ, ಆದರೂ ಬಂದ್ಲು. 6 ತಿಂಗಳಿದ್ದು ಬಸ್ರಾಗಿ ಬಂದ್ಲು ಕಣವ ನಿನ್ನ ಗಂಡನಿಗೆ. ನಾನು ಏನು ಮಾತಾಡೋಕೆ ಹೋಗ್ಲಿಲ್ಲ. ಅಯ್ಯೋ ಓಲಿ ಅತ್ತಾಗೆ ಸುಮ್ಕಿ ಇರೋದು ಅಂದ್ಬಿಟ್ಟು ನಾನು ಹೆಂಗೋ ಕಾಲ ತೊಳೆದ್ನಲ್ಲ. ಇವತ್ತು ನಾನು ಬರೀ ಬಾ ತಂದು ಕೊಡಿಲ್ಲ, ನಾನು ಒಂದು ದಿವಸ ಏನು ಮಾಡಿಕೊಂಡು ಇವಳು ನಾನು ಬಿಟ್ಟು ಹೊಂಟೋಗ್ಬೋದಾ? ಕಾಸಿರು ತಂದು ಕೊಡ್ತಿದ್ದೀವ ಮಗ ನಾನು. ನೋಡು ಮಗ ನೋಡಿ, ಹಿಂಗ ಬುದ್ಧಿ ಕಲಿಯೋದಿವಳು.
ಆಯ್ತು ಸುಮ್ಕಿರಿ ಮಾವ, ಸುಮ್ಕಿರಿ, ಆಯ್ತು ಅಳ್ಬೇಡಿ, ಸುಮ್ನಿರಿ. ಇನ್ನೇನು ಮಾಡಿರಿ ಬತ್ತದ ಸುಮ್ಕಿರಿ. ಓ ತಾಯಮ್ಮ, ಓ ಶಿವಮ್ಮಕ್ಕ, ಯಾಕಡ ಮರಿಯಣ್ಣ ಯಾಕಳ್ತಾ ಯಾಕವ ಯಾಕತ್ತದು? ಅಯ್ಯೋ ಯಾಕ ನಮ್ಮ ಅತ್ತೆ ಓಡೋಗದೆ. ಆ ಓಡೋಗಿದ್ದದು ಎಲ್ಗವ?
ಅಯ್ಯೋ ಶಿವಮ್ಮ, ಶಿವಮ್ಮ, ನೀನೇ ನನಗೆ ಗತಿ ಕಣವ ಶಿವಮ್ಮ.
ಏಯ್, ಅದೇ ಕಣ, ನಾನೇ ಕಣ, ನಾನೇ ಗೊತ್ತಾಗ ನಿನ್ಗೆ.
ತಪ್ಪು ತಿಳ್ಕೊಬೇಡ ಕಣವ, ತಪ್ಪು ತಿಳ್ಕೊಬೇಡ ನನ್ನ. ನಾನೇನು ಕಿತ್ತೋದು ಬಡ್ಡಿ ಅದಲ್ಲ, ನಾನು ಒಳ್ಳೆ ಬಡ್ಡಿ ಅದ ಕಣವ, ಒಳ್ಳೆ ಬಡ್ಡಿ ಅದ. ನೋಡವ ಅಂತ ಕೆಲಸ ಮಾಡಿಬಿಟ್ಲು ಕಾಳಿ ಅಂತ ಕೆಲಸ ಮಾಡ್ಬಿಟ್ಲು ನೋಡು. ಬರೀ ಬಾರ್ ತಂದು ಕೊಟ್ಟಿಲ್ಲ, ತಂದು ಕೊಟ್ಟಿಲ್ಲ ಹೊರ್ತು ತೊಡ್ಕೆ ಅಂದ್ಬಿಟ್ಟು ಜಗಳ ಮಾಡ್ಕೊಂಡು ನಾನು ಬಿಟ್ಬಿಟ್ಟು ಯಾವನ ಕರ್ಕೊ ಓಡೋಗಳೆ.
ಸುಮ್ ಕೂತ್ಕೋ. ಆ ಸತ್ತಾರೆ ಹಿಂಗೆ ರಂಪ ಮಾಡಿದ್ ನೀನು ಜನಗಳನ್ನ ಸೇರಿಸ್ಬಿಟ್ಟಿದೆ. ಅವಾಗ ಕೆರೆಗೆ ಬಟ್ಟೆ ಹೋಗಕ್ಕೆ ಹೋಗಿತ್ತು, ಕೆರೆಗೆರೆಗೆ ಹೋಗಿದ್ದದೇನೋ ನೋಡಿ ಸುಮ್ಕಿರು.
ಅಯ್ಯೋ, ಕೆರೆ ಹೊಲ್ತವು ಎಲ್ಲ ಒಂದು ಸುತ್ತ ನೋಡ್ಕೊ ಬಂದೆ ಕಣವ, ಒಂದು ಸುತ್ತೋಗಿ ನೋಡ್ಕೊ ಬಂದೆ. ಎಲ್ಲಂದ್ರೆ ಎಲ್ಲೂ ಪತ್ತಿಲ್ಲ, ಎಲ್ಲಂದ್ರೆ ಎಲ್ಲೂ ಪತ್ತಿಲ್ಲ. ಅದೆಲ್ಲಿ ಹೋಗಿದಳೋ, ಯಾತಕ್ಕೆ ಹೋಗಿದಳೋ ಒಂದು ಗೊತ್ತಿಲ್ಲ. ನನಗೆ ಗೊತ್ತು ಅವಳು ಓಡೋಗಳೆ ಅಂತ ನನಗೆ ಗೊತ್ತು. ಹೋಯ್ತೀನಿ ಅಂದ್ಲು, ನಿನ್ನ ಕಲಿಸ್ತೀನಿ ಬುದ್ಧಿ ಅಂದ್ಲು ಕಣ್ಮಗ.
ನೀನು ಕಲಿಸ್ತೀನಿ ಬುದ್ಧಿ ಅಂದ್ಲು, ಕಲ್ಸೇ ಬಿಟ್ಲಲ್ಲ ಕೊನೆಗುವೆ.
ಅಲ್ಲಕನ್ ಮಗ, ಯಾಕೆ ಏನಾದ್ರು ಹೇಳ್ಬಿಟ್ಟು ಹೋದ್ಲಾ? ಏನೂ ಇಲ್ಲ, ರಾತ್ರಿ ಇವ್ರಿಬ್ರು ಜಗಳಾಡ್ತಿದ್ರು. ನಮ್ಮ ಹೊಟ್ಟೆವ್ರು ಇತ್ತಿತ್ತಿಲ್ಲ ಹೊರ್ತೊಡಗ್ ಬಾಡ್ತಾರಕ್ಕೆ. ಅದಕ್ಕೆ ಬಾರ್ತಕ ಬಾ ಬಾರ್ತಕ ಬಾ ಅಂತ ಬೈತಿತ್ತು ಅತ್ತೆ. ಇಬ್ರು ಹಂಗೆ ಜಗಳ ಹತ್ಕೊಬಿಡ್ತು. ಹಂಗೆ ಜಗಳ ಹತ್ಕೊಂಡ್ರೆ ಹತ್ರ ಊಟ ಮಾಡ್ಬಿಟ್ಟು ಮನೆ ಕೊಂಡು ಚೆನ್ನಾಗೆ ವಾತಾವರಣ ನೋಡೋರು ಹಿಂಗೆ ಬಡ್ಕೊತ ಕುಂತದೆ ಬಾಯ, ಓಡೋಗಳೆ ಓಡೋಗಳೆ ಅಂತ ಕನ್ಸಿವಮ್ಮಕ್ಕ. ಎಲ್ಲಿಗೆ ಹೋಗೋದೆ ಯಾತಕ್ಕೆ ಹೋಗೋದೆ ಅಂತ ಹೆಂಗೆ ಪತ್ತೆ ಮಾಡೋದು? ಏನ ಮಾವ ಗೊಳು ಅಂತ ಅಳ್ತಾ ಕುಂತದೆ. ಅವಳು ಸರಿಯಾದ ಪುಣ್ಯ ಹಾಕಿತ್ತಿಕ್ಕಂತ ಹಾಕು. ಅಲ್ಲ, ಎಲ್ಲಿಗೆ ಹೋದ್ಲು? ಹೋಗೋದಿದ್ರೆ ಹೇಳ್ಬಿಟ್ಟು ಹೋಗ್ಬೇಕಲ್ವಾ?
ಅಯ್ಯೋ, ಓಡೋಗರು ಹೇಳ್ಬಿಟ್ಟು ಹೋದಾರ ಶಿವಮ್ಮ, ಹೇಳ್ತೀಯಲ್ಲ ನೀನು. ಓಡೋಗಳ ಕಣವ, ಓಡೋಗಳ ನಾನು ಬಿಟ್ಬಿಟ್ಟು.
ಆ ಸುಮ್ಮನಿರು, ಏನದೇ ಒಂದು ದೊಡ್ಡ ಸುದ್ದಿ ಏನಾಗ ಅದನ್ನೇ ಓಡೋಗಳೆ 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 ಅಂತ ಏನು ಅದೊಂದು ದೊಡ್ಡ ಖುಷಿ ಹೇಳ್ಕತಿಯಲ್ಲ ನೀನು. ಥೂ, ಸುಮ್ಮನಿರು, ಯಾರು ಏನನ್ನಕ್ಕಿಲ್ಲ, ಜನಗಳು ಆಡ್ಕೊಳಕ್ಕಿಲ್ವಾ? ಸುಮ್ಮನಿರಣ, ಬತ್ತಾಳಂತೆ ನಕ್ತಿ ಸಿದ್ದಿ ಎಲ್ಲರಯ್ಯ. ಹಂಗೆ ಮೊದಲು ಹೋಗಿಲ್ಲಂತಲ್ಲ, ಮದುವೆ ಮಾರನೆಗೆ ಹೋದಳು, 6 ತಿಂಗಳು ಬಿಟ್ಕೊ ಬಂದ್ಲಂತಲ್ಲ, ಹಂಗೆ ಬತ್ತಾಳೆ. ಸುಮ್ಕಿರು, ಬೇಜಾರು ಮಾಡ್ಕೊಬೇಡ, ಏನು ಮಾಡಿಯೇ?
ಅಯ್ಯೋ, ನನ್ನ ಹೆಂಡ್ತಿ ಕಂಡ್ರೆ ನಂಗೆ ಭಾಳ ಇಷ್ಟ ಕಣವ. ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ನಾನು ಅವಳನ್ನ. ನೋಡವ ಇಲ್ಲಿ ನೋಡವ, ಯಾವ ಥರ ಮಾಡ್ಬಿಟ್ಲು ಅಂತ ಲೋಪರ್ ಬಡ್ಡಿ. ನಾನು ಏನಾರೇ ಅಲ್ಲಿ ಹೋಗ್ಬಿಟ್ಟು ಬಂದು ಒಬ್ರು ಕಟ್ಕೊಂಡು ನಾನು ಬೇಜಾರು ಮಾಡ್ಕೊಳ್ಳಿಲ್ಲ. ಯಾಕೆ ನಾನು ಅಷ್ಟು ಪ್ರೀತಿಸ್ತಿದ್ದೆ ಅವಳನ್ನ. ಅಯ್ಯೋ ಬಿಡು, ನಾನು ಹೇಳ್ತೀಯಲ್ವಾ, ತಪ್ಪು ಮಾಡಿರೋಳು ಅನ್ಕೊಂಡು ಸುಮ್ಮನೆ ಅದೇ. ತಿರ್ಗ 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 ತಿರ್ಗಿಸಿ ಮುರ್ಸಿ ತಿರ್ಗಿಸಿ ಮುರ್ಸಿ ಈ ಥರ ತಪ್ಪು ಮಾಡ್ಕೊಂಡು ಹೋಯ್ತಾರೆ. ಯಾರು ಅಂತ ತಡ್ದಾರ ಬಾ, ಯಾರು ಅಂತ ತಡ್ದರು? ಅಯ್ಯೋ, ನಮ್ಮ ಮನೆ ಹಾಳು ಮಾಡ್ಬಿಟ್ಟಲ್ಲವ ಇವತ್ತು, ನಮ್ಮ ಮನೆ ಯಾಕೆ ಕೊಡ್ಸ್ಬಿಟ್ಟಲ್ಲವ ಇವಳು, ಉದ್ದಾರ ಆಯ್ಕಿಲ್ಲ ಅವಳು, ಯಾಕೆ ಬಿಟ್ಟೋಯ್ತಾಳೆ?
ಸುಮ್ಕಿರು, ಆಯ್ತು, ಸುಮ್ಮನಿರಣ. ಅಯ್ಯೋ, ಅದಿರಪ್ಪ ಬಿದಿರಪ್ಪ ಮಾಡ್ಕೊಂಡ್ರೆ ಜನಗಳು ಆಡ್ಕತಾರೆ. ಸುಮ್ಕಿರು, ಏನು ಚಂದ ಅಂದಾರ? ಅದಿರಪ್ಪ ಬಿದಿರಪ್ಪ ಮಾಡ್ಕೊಂಡ್ರೆ ಜನಗಳು ಆಡ್ಕತಾರೆ ಕಣಣ್ಣ. ಸುಮ್ಮನಿರಣ, ಅಳ್ಬೇಡ ಮರಿಯಣ್ಣ, ಸುಮ್ಕಿರಣ, ಆಯ್ತು. ಅಯ್ಯೋ, ಬತ್ತಾಳ ಸುಮ್ಕಿರು, ಬರ್ದಾನೆ ಹೋದಳ. ಏನೋ 4 ದಿವಸ ಕಾಲ ತಪ್ಪಂಗೆ ಜಾಕ್ ತಪ್ಪಂಗೆ ಹೋಗಳೆ, ಬತ್ತಾಳ ಸುಮ್ಕಿರು.
ಅಯ್ಯೋ, ಬಂದಂಗಾಯ್ತವ ಅವಳು, ಇನ್ನು ಬಂದಂಗಾಯ್ತಾ, ಇನ್ನು ಬರೋ ಮಟ್ಟ ಕಾಣಕನ್ಬಿಡು.
ಮಾವ ಬಂದ್ರು ಬರ್ಲಿ, ಬರ್ದರಿರ್ಲಿ, ನಿಮ್ಗೇನು ಮಾನ ಮರೋದಿಲ್ವಾ? ಯಾರು ಕೂಟ ಓಡೋಗಿರೋರ್ನ ತಿರ್ಗಾ ಮನೆ ಒಳಗೆ ಸೇರ್ಸ್ಕೊತೀನಿ ಅಂತೀರಲ್ಲ, ಏನು ಮಾಡಕ್ಕೆ ಕೆಲಸ ಇಲ್ಲ ನಿಮಗೆ? ಅಡುಗೆ ಮಾಡಿ ಇಕ್ತೀನಿ, ಊಟ ಮಾಡ್ಕೊಂಡು ಸುಮ್ಮನೆ ಇರೋದು ಕಲೀರಿ ನೀವು. ನಿಮ್ಗೆ ಯಾಕೆ ಇವೆಲ್ಲ ತಲೆನೋವು?
ಅಯ್ಯೋ, ಹಂಗನ್ಬೇಡ ಕಣವ, ಹಂಗನ್ಬೇಡ. ನಾನು ಹೆಂಡ್ತಿ ಕಂಡ್ರೆ ನನಗೆ ಬೋ ಇಷ್ಟ ಕಣವ, ಭಾಳ ಪ್ರೀತಿಸ್ತೀನಿ.
ನಿನ್ನ ಪ್ರೀತಿಗೆ ಇಷ್ಟು ಬೆಂಕಿ ಕಾ ಸುಮ್ಕುತ್ಕಯ್ಯ, ಮಾನ ಮರೋದಿಲ್ವಾ? ನಿನ್ ಬೇಡ ಅನ್ಬಿಟ್ಟು ಬಿಟ್ಟು ಓಡೋಗಳವಳು. ನೀನು ಸರಿಯಾಗಿ ಹೇಳ್ತಾ ಕಣಯ್ಯ, ನೀನುವೇ ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ಕೂತ್ಕಯ್ಯ ಬಾಯಿ ಮುಚ್ಕೊಂಡು. ಅವಳಿಗೆ ಬೇಡದು ನಿನ್ಗೆ ಕಯ್ಯ, ನಿನ್ಗೆ?
ಅಯ್ಯೋ, ಇದೇನವ ಗೌರವನೇ ಕೊಡ್ತಿಲ್ಲ.
ಕೊಡ್ತಾರೆ ಗೌರವವ, ಕಿತ್ತೋದ್ ಬಿಡವ. ಥೂ, ಎಲ್ಲೆಲ್ಲ ಬಂದು ಹೋತಾಗ ನಾವು ನೆಮ್ಮದಿ ಕೊಡಕ್ಕೆ ನಾಯಿ ಕಚ್ಚಡ ಕಚ್ಚಾಡದಂತೆ. ನಾಯಿ ಕಚ್ಚಡ ಕಚ್ಚಾಡೋದು, ಇವ್ನು ಬೈಯೋದು, ಅವಳು ಬರೆಯಾಕೋದು, ನಂಗೇನು ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ಯಾ? ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದ್ ಕಲಿ ನೀನು, ಹುಚ್ಗಿಚ್ ಬರ್ಸ್ಬೇಡ ನನಗೆ.
ಅಯ್ಯೋ ಅಯ್ಯೋ, ನೋಡು ನೋಡ್ತೀವ ಮಕ್ಕ, ನೋಡು ಸಸೆ ಮುಂದ್ಗಡೆ ನನ್ನ ಮಾನ ಹೆಂಗೆ ಕಳ್ದವಳೆ ಅಂತ.
ಅಂತಾನೆ ಇದೇ ನಾನೇ ಅಡಿಗೆ ನೀನು ಸುಮ್ಮನಿರಣ. ಓದಳು ಓದ್ಲು, ಬಂದ್ರು ಬತ್ತಾಳೆ, ಉಬ್ಬರ್ದಲ್ಲಿ ಇರ್ತಾಳೆ. ನೀನು ಯಾಕೆ ತಲೆಗೆಡ್ಸ್ಕೊಂಡೆ ನೀನು? ಸುಮ್ ಕೂತ್ಕೋ. ಯಾಕನ್ಸಿವ ಮಕ್ಕ, ಅವ್ರಿಗೆ ಏನಿಲ್ಲ ಅಂದ್ಮೇಲೆ ಇವ ಯಾಕೆ ಹಿಂಗಾಡ್ಬೇಕು? ಅಡಿಗೆ ಮಾಡಿಕ್ತೀನಿ, ಊಟ ಮಾಡ್ಕೊಂಡು ಸುಮ್ಮನಿರ್ಲಿ ಹೇಳು. ಬರುವಂತದಿಂದ ಸಂಸಾರ ಮಾಡ್ಸಕ್ಕದ ಇವ ಹೆಂಗ್ ಹತ್ಕೊಂಡ್ ಕೂತ್ಕೊಂಡ್ರೆ ಚಂದ್ವಾ? ಬೇಡ, ಮಾಡಕ್ಕೆ ಕೆಲ್ಸ ನಿನ್ಗೆ, ಹೋಗು ಎದ್ದಿ. ಬಂದ್ರು ಬತ್ತಾಳೆ, ಹೋದ್ರು ಹೋಯ್ತಾಳೆ. ಅವ ಅಕ್ಕ ನೀನು ಮಾನ ಬರೋದಿಲ್ಲ ಒಳಗೆ. ಥೂ, ಈ ವಯಸ್ಸಲ್ಲಿ ಇವೆಲ್ಲ ಆಟ ಆಡ್ದಾರೇನು? ಎಲ್ರ ಬಗ್ಗೆ ಮಾತಾಡ್ತಾಳೆ, ಊರವ್ರ ಬಗ್ಗೆ ಎಲ್ಲವ ಜ್ಞಾನ ಇಲ್ವಾ? ಯಾವ ಥರ ಇರಬೇಕು, ಹೆಂಗಿರ್ಬೇಕು ಅಂತ. ಮೊದಲು ನಾವು ಹೆಂಗಿದ್ದಾವೆ, ಕರೆಕ್ಟಾಗಿದ್ದಾವ ಅಂತ ನೋಡ್ಕೋಬೇಕು. ಆಮೇಲೆ ಇನ್ನೊಬ್ರ ಬಗ್ಗೆ ಮಾತಾಡಬೇಕು. ಅವ್ರ ಸುದ್ದಿ ಇವ್ರ ಸುದ್ದಿ ಮಾತಾಡೋದಲ್ಲ. ಅವಳು ನ್ಯಾಯವಾಗಿದ್ದಾಳೆ ಮೊದಲು ನೋಡ್ಕೋಬೇಕು ಅವಳು. ಮಾಡು ಬಂಗ್ವ. ಆಯ್ತು, ಹೋಗೋಣ ತಗೆ. ಬಂದ್ರು ಬತ್ತಾಳೆ, ಹೋದ್ರು ಹೋಯ್ತಾಳೆ. ಓಡೋಗಳನ್ನೇ ಎಷ್ಟು ಸತಿ ಅಂತ ಕಾಯ್ಕೊಂಡು ಕೂತ್ಕೊಂಡು ಏನ ಒಂದು ಸಮ ಕಾಯ್ಕೊಂಡು ಕೂತ್ಕೊಳಕ್ಕಾಗದ ಹಗಲು ರಾತ್ರಿ? ಹೋಗತ್ತಾಗೆ, ಎಲ್ಲೋ ಇದ್ಬಿಟ್ಟು ನಾಲ್ಕು ದಿವ್ಸ ಬತ್ತಾಳೆ, ಅವಳಿಗೆ ಅದೇ ಅಭ್ಯಾಸ ಅಲ್ವಾ? ಇದ್ಬಿಟ್ಟು ಬತ್ತಾಳೆ, ಹೋಗೋಣ, ತಲೆಗೆಡ್ಸ್ಕೊಬೇಡ ನೀನು.
ಅಯ್ಯೋ ಶಿವಮಕ್ಕ, ಏನು ಹೇಳೋದಕ್ಕ ನನ್ನ ಕಷ್ಟವ, ಏನು ಹೇಳನೆ? ಇವಳಿಗೆ ಈ ಥರ ಮೋಸನೇ ಮಾಡ್ತಾಳೆ ಅಂತ ಕಾಡಿತಿಲ್ಲ ಬಿಡು ನಾನು.
ಆಯ್ತು ಸುಮ್ಕಿರು, ಯಾರು ಕಂಡಿದ್ರು ಮೋಸನೇ ಮಾಡ್ತಾಳೆ ಅಂತ ಕಂಡಿದ್ರೆ ಹೋಗಿ ಎದ್ದಿ.
ಮಗ, ಅಡುಗೆ ಆಗಿದದ?
ಹ್ಞೂ ಆಗದಕ್ಕ ನಡೀರಿ, ಊಟ ಮಾಡಿ ಸುಮ್ಮನೆ ಬಾಯಿ ಮುಚ್ಕೊಂಡು.
ಬಾಯಿ ಮುಚ್ಕೊಂಡು ಹೆಂಗವ ತಿನ್ನಕ್ಕಾದದು? ಬಾಯಿ ಮುಚ್ಕೊಂಡು ಹೆಂಗೆ ತಿನ್ನಕ್ಕಾದದು? ಅಯ್ಯೋ ಭಗವಂತ, ನನ್ನ ಪರಿಸ್ಥಿತಿ ಹೆಂಗೆ ಬಂದ್ಬಿಡ್ತಪ್ಪ.
ಆಯ್ತು ಹೋಗೋಣ ಹೋಗೋಣ, ತಲೆ ಕೆಡ್ಸ್ಕೊಬೇಡ, ಬತ್ತಾಳೆ ಹೋಗೋಣ, ಲತ್ತಿ ಸಿದ್ಬಿಟ್ಟು ಬತ್ತಾಳೆ ಹೋಗು.
ಅಯ್ಯೋ, ಯಾವಾಗ ಬಂದಳೋ ಏನೋ ಕಾಣಕತ್ತ ಹೋಗು. ಆ ಸತ್ತು 6 ತಿಂಗಳು ದುಡ್ಡು ಬಂದ್ಲು, ಓ ಸತ್ತು ಹೋದಾಗ 3 ತಿಂಗಳು ದುಡ್ಡು ಬಂದ್ಲು. ಈ ಸತಿ ಎಷ್ಟು ದಿವ್ಸ ಕಂಡಿದ್ದಾಳೋ ಕಾಣೇ, ಬಂದಳೋ ಬರೋಕೆ ಅಲ್ವೋ. ಅಯ್ಯೋ ದೇವ್ರೇ, ಅಯ್ಯೋ ನಾನು ಹೇಳ್ತಿ ಚಿಂದಂತೇಳು ಕನಕ, ಚಿಂದಂತೇಳು ನಾನು ಹೇಳ್ತಿ, ಚಿಂದಂತೇಳು, ಚಿನ್ನನು ಒಂದೇ ಅವಳು ಒಂದೇ.
ಓಹೋ ಭಾಳ ಚಿನ್ನಕಂದ್ ಬಿಡಪ್ಪ, ಅದಕ್ಕೆ ನೀನು ಹಿಂಗೆ ಅಡಕ್ಕೆ ಬಿಟ್ಟು ಓಡೋಗಿರೋದವಳು. ಮಾವ ನಡ್ರಿ, ಒಳ್ಳೆ ಮಾತಾಡಿ ಸುಮ್ಮನೆ ಕೈಕಾಲು ಮಕ್ಕ ತಗೊಂಡು ಊಟ ಗೀಟ ಮಾಡ್ಕೊಂಡು ಸುಮ್ಮನಿರಿ. ನೀವೇ ಊರ ಮುಂದ್ಗಡೆ ಎಲ್ಲ ಸಾರ್ತಾ ಕುಂತಿದ್ರೆ ನಾನು ಹೇಳ್ತೀಯ ಓಡೋಗಳೆ ಓಡೋಗಳೆ ಅಂತ. ನಮ್ಮ ಮಾನಮರೋದೆಲ್ಲ ಬೀದಿಲಿಂದ ಹರಾಜಾಗ್ತಿರಲ್ಲ ಯಾಕೆ? ಸುಮ್ಮನೆ ಇರಕ್ಕಾಯ್ಕಿಲ್ವಾ? ಸುಮ್ಮನೆ ನಡೀರಿ ನೀವು, ಕೇಳಿದ್ರೆ ಯಾವ್ದೋ ಊರಿಗೆ ಹೋಗೋಳೆ ಅಂತ ಅನ್ನಿ ಸರಿಯಾ? ಬಂದವ್ರಿಗೆಲ್ಲ ನಾನು ಹೇಳ್ತೀವಿ ಓಡೋಗಳೆ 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 ಅನ್ಕೊಂಡು ಎಲ್ಲ ಹೇಳ್ಕೊಂಡು ಕುತ್ಕೊಬೇಡಿ ನೀವು. ನಡೀರಿ ಈಗ ನೀವು ಒಳಿಕೆ.
ನಾನು ಸತ್ಯ ಹರಿಶ್ಚಂದ್ರ ಕಣವ, ಇಲ್ಲದೆ ನಾನು ಹೇಳಕ್ಕಿಲ್ಲ. ತೊಟ್ಕಲು ತಟ್ಬೇಡ ನನ್ನಲ್ಲಿಲ್ಲ. ನಾನು ಯಾವತ್ತಿದ್ರು ಸತ್ಯ ಬಿಟ್ಟಿಲ್ಲ ಕಣವ, ನಾನು ಸತ್ಯ ಬಿಟ್ಟು ನಡೆದಿಲ್ಲ, ಸತ್ಯದಿಂದನೇ ಇರೋದು ನಾನು ಕಣವ. ಅದು ಹೆಂಗೆ ಸುಳ್ಳು ಹೇಳಕ್ಕಾದದ್ದು ಈಗ?
ಓಹೋ ಸುಳ್ಳು ಹೇಳಕ್ಕಾಯ್ಕಿಲ್ವಾ? ಆಯ್ತು, ಇರೋದು ಬರೋದನ್ನ ಹೇಳ್ಕೊಂಡು ಮಾನ ಮರೋದಿ ಕಳ್ಕೊ. ನನಗೇನಪ್ಪ, ನನಗೇನು, ನನಗೇನು ಒಪ್ಸಕ್ಕೆ ಬರ್ಬೇಡ ಅಷ್ಟೇ. ಯಾರಿಗಾರು ಒಪ್ಪಿಸ್ಕೊಂಡು ಮಾನನಾರು ಕಳ್ಕೊಳ್ಳಿ, ಮರೋದಿನಾರು ಕಳ್ಕೊಳ್ಳಿ, ಇದ್ರ ತಾನೆ ನಿಮಗೆ ಮಾನ ಮರೋದಿ ಆಯ್ತು. ಶಿವಮಕ್ಕ ಬಾ ಒಳಿಕೆ, ಇವ್ನು ಕೊಟ್ಟು ಬಡ್ಕೊಂಡು ಕೂತ್ಕೊಂಡ್ರೆ ನಮಗೆ ಹುಚ್ಕಿದ್ ಬರ್ಸ್ಬಿಟ್ಟು ನಮ್ಮ ಮೇಲೆ. ಏನು ಮಾನ ಮರೋದಿ ಶಿವಮಕ್ಕ ನೋಡಕ್ಕೆ ಇಲ್ಲಿ ಹೆಂಗಾರ್ತ ಕುಂತಾನೆ ಜನಗಳು ಏನಕ್ಕಿಲ್ವಕ್ಕ? ಈ ವಯಸ್ಸಲ್ಲಿ ಓಡೋಗಳ ಅಂದ್ಬಿಟ್ಟು ಆಡ್ಕೊಳಕ್ಕಿಲ್ವಾ? ಈ ಊರಿಂದ ನಾವು ತಲೆ ಎತ್ಕೊಂಡು ತಿರ್ಗಂಗಿಲ್ಲ. ಥೂ, ಆ ಮುಂಡೆ ಮಗನ್ಗೆ ಹೇಳಿದ್ರೆ ನಾನು ಕಡ್ದಾರ ಹೋಗದ ಬಾ ಅಂತ. ಇವು ನಮ್ಮ ಅವ್ವನು ನಮ್ಮ ಅಪ್ಪನವೇ ಹೆಂಗ್ ಬಿಟ್ಟು ಹೋಗೋದು? ಇಷ್ಟು ವರ್ಷ ದೂರದಲ್ಲಿದ್ದ ಈಗಲೇ ಚೆನ್ನಾಗಿರೋದು ಅನ್ಕೊಂಡು ಅವರು ಇದು ಮಾಡಿದ್ರೆ ಇವು ಹಿಂಗೆ ಹೊಟ್ಟೆ ಉರಿಸ್ತವೆ. ಏನು ಮಾಡೋದು? ಓಡೋಗಿದ್ದಾಳಂತೆ ಓಡೋಗಿದ್ದಾಳು, ಹೋಗ್ಬೇಕಾಳು ಈ ವಯಸ್ಸಲ್ಲಿ. ಹೋಗ್ ಮಗ ಹೋಗಿ, ನಿನ್ನ ಬಂಗ ನೀನು ಹತ್ತೋಗು, ಯಾವುದು ತಲೆಗೆಡ್ಸ್ಕೊಬೇಡ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.